Myself, Tabassum Patel, present H M of the Karnataka English Medium School. Admission for the two thousand twenty-five twenty-six are open. I request overall parents to contact the below given number, Asif sir, seven four one one three seven nine two four two and H M number eight nine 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 five six five four seven four. Thank you.
A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಅಖಿಲ ಭಾರತ ಪಿಂಜಾರ ನದಾಫ್ ಮನ್ಸೂರಿ ಸಂಘಗಳ ಮಹಾಮಂಡಳ ವಿಜಯಪುರ ಇವರ ಆಶ್ರಯದೊಂದಿಗೆ ಪ್ರವಾಸ ಮಂದಿರದಲ್ಲಿ ನಡೆದ ಪಿಂಜಾರ ನದಾಫ್ ಜನಾಂಗದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಗುರುತಿಸಿ ಸನ್ಮಾನ ಸಮಾರಂಭ ಮಾಡಲಾಯಿತು ಹಾಗೂ ಸಂಘದ ಇನ್ನುಳಿದ ಸದಸ್ಯರಿಗೆ ನೇಮಕಾತಿ ಆದೇಶ ಪತ್ರವನ್ನು ರಾಜ್ಯಾಧ್ಯಕ್ಷರ ಮೂಲಕ ನೀಡಲಾಯಿತು ಅಂತ ತಿಳಿಸಿದರು. ಅಖಿಲ ಭಾರತ ಪಿಂಜಾರ ನದಾಫ್ ಮನ್ಸೂರಿ ಸಂಘಗಳ ಮಹಾಮಂಡಳದ ರಾಜ್ಯಾಧ್ಯಕ್ಷರಾದ ಕಾಜಂಪರ್ ನದಾಫ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ನದಾಫ್, ಜಿಲ್ಲಾಧ್ಯಕ್ಷರಾದ ಲಾಲ್ ಸಾಬ್ ಕೊರ್ಬು, ಜಿಲ್ಲಾ ಉಪಾಧ್ಯಕ್ಷರಾದ ಅಬ್ಬಾಸ್ ಅಲಿ ನದಾಫ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಕ್ಬರ್ ನದಾಫ್, ಜಿಲ್ಲಾ ಸಹ ಕಾರ್ಯದರ್ಶಿ ಅಮೀನ್ ನದಾಫ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಬಸೀರ್ ನದಾಫ್ ಹಾಗೂ ತಾಲೂಕು ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಮತ್ತು ಗ್ರಾಮದ ಗ್ರಾಮೀಣ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು, ಅನೇಕ ಪಿಂಜಾರ ನದಾಫ್ ಸಮುದಾಯದ ಮುಖಂಡರು, ಹಿರಿಯರು ಉಪಸ್ಥಿತರಿದ್ದರು.
ಎರಡು ತಿಂಗಳ ಹಿಂದ್ಗಡೆ ನನಗೆ ರಾಜ್ಯಾಧ್ಯಕ್ಷರಾಗಿ ನೇಮಕಾತಿ ಮಾಡಿದರು. ನಾನು ನೇಮಕಾತಿಯಾಗಿ ಈಗ ಎರಡು ತಿಂಗಳಾಗಿದೆ ಸುಮಾರು. ನಾನು ಮೂಲತಃ ನನಗವರು ರಾಜ್ಯಾಧ್ಯಕ್ಷ ಮಾಡಿದ್ರ ನಂತರ ನಾನು ಬಿಜಾಪುರ ಜಿಲ್ಲೆಯಲ್ಲಿಂದಲೇ ಕೆಲಸ ಚಾಲೂ ಮಾಡ್ಬೇಕಂತ ಹೇಳಿ ನನ್ನ ಕೆಲಸ ವಿಜಯಪುರ ಜಿಲ್ಲೆಯಲ್ಲಿದ್ದರೆ ನಾನು ನಿಮ್ಮೆಲ್ಲರ ಸಹಕಾರದಿಂದ ನಾನು ನಮ್ಮದು ಉದ್ದೇಶ ಇಷ್ಟೇ. ಈ ಸಂಘದ್ದು ಪಿಂಜಾರ್ ಸಮಾಜದಲ್ಲಿ ಸಾಕಷ್ಟು ಸಂಘಗಳಿದಾವೆ. ಎಲ್ಲರೂ ಅವ್ರು ನಮ್ಮ ಅಣ್ತಂಬರೇ, ನಮ್ಮ ಸಹೋದರ ಇದ್ದಂಗೆ. ನಾವೆಲ್ಲರೂ ಕೂಡಿ ಇವತ್ತು ಒಂದೇ ತಾಯಿ ಮಕ್ಕಳಂತೆ ಸಹೋದರತೆ ಬಾಂಧವರಾಗಿ ನಾವು ಬದುಕಬೇಕು. ನಾವೆಲ್ಲರೂ ಕೂಡಿ ಬೆಳಿಬೇಕು. ಸಮಾಜಕ್ಕೆ ಏನೇ ಅನ್ಯಾಯ ಆದರೂ ಕೂಡ ಕೆಲಸ ಮಾಡೋಕೆ ನೀವೆಲ್ಲರೂ ನನಗೆ ಅವಕಾಶ ಮಾಡಿಕೊಟ್ಟಿರಲ್ಲ. ನಾನು ಏನೋ ಒಂದು ಹಿಂದಿನ ಜನ್ಮದಲ್ಲಿ ಏನೋ ಒಂದು ಪುಣ್ಯ ಮಾಡಿಬಿಟ್ಟಿನಿ ಅಂತ ಹೇಳಿ ಅಂತ ಹೇಳಕ್ಕೆ ನಾನು ಭಾವಿಸ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಕ್ಕೆ ಇಷ್ಟೆಲ್ಲರೂ ಒಳಗೆ ನಾನೇ ಒಬ್ಬ ಚಿಕ್ಕವ ಅಂತ ನಾನು ಕಾಣಿಸ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಕ್ಕೆ ಇಷ್ಟು ಸಣ್ಣ ವಯಸ್ಸೊಳಗೆ ನನಗೆ ನಾಲ್ಕು ಸಂಘಟನೆ ರಾಜ್ಯಾಧ್ಯಕ್ಷ ಆದಾಗಿದ್ದು ನಾನು ನನಗೆ ಒಂದು ನಮ್ಗೆ ಆಶ್ಚರ್ಯ ಅನಿಸ್ತದೆ, ಇಷ್ಟೊಂದು ಜವಾಬ್ದಾರಿ ನಾನು ನೆರವೇರ್ಸಕ್ಕೆ ಆಗ್ತದೇನಪ್ಪ ಅಂತ ಹೇಳಕ್ಕೆ ಅಂತ ಹೇಳಕ್ಕೆ ಒಳಗೊಮ್ಮೆ ನಾನೇ ಇದನ್ನಾದಾಗ ಕೊಟ್ಟಿದ್ದಾರೆ, ನೀವು ಮಾಡ್ರಿ, ಅಲ್ಲ ನಿಮ್ಗೆ ಆಶೀರ್ವಾದ ಮಾಡ್ತಾನೆ, ನೀವು ಜನರಿಗೆ ಒಳ್ಳೇದೇ ಬಯಸಿರಿ, ನಿಮ್ಗೆ ಒಳ್ಳೇದೇ ಆಗ್ತದೆ ಅಂತ ಹೇಳಕ್ಕೆ ಮುಫ್ತಿ ಸಾಹೇಬರು ನನಗೆ ಒಂದು ನಾಲ್ಕೈದು ಮುಫ್ತಿ ಸಾಹೇಬರು ಆಶೀರ್ವಾದ ಮಾಡಿದ್ರು. ಆ ವಿಚಾರವಾಗಿ ಇವತ್ತು ನಾವು ಇಲ್ಲಿ ಯಾಕೆ ಕೂಡಿದೀವಪ್ಪ ಅಂತ ಹೇಳ್ಕಂತಂದ್ರೆ, ಒಂದು ಪ್ರಶಸ್ತಿ ಸಿಗ್ಬೇಕಪ್ಪ ಅಂತ ಹೇಳ್ಕಂತಂದ್ರೆ ವಿವಿಧ ರಂಗದಲ್ಲಿ ನನ್ನ ಜನಾಂಗದವರು ಮಾಡಿದ್ದಾರೆ. ಅವರಿಗೆ ಅವರದೇ ಆದಂಥ ಇಲಾಖೆ, ಅವ್ರದೇ ಆದಂಥ ಆಡಳಿತ, ಅವ್ರದೇ ಆದಂಥ ಸಂಘ ಸಂಸ್ಥೆಗಳನ್ನ ಗುರುತಿಸಿ ಅವ್ರಿಗೇನಪ್ಪ ಅಂತ ಹೇಳ್ಕಂತಂದ್ರೆ ತಾಲೂಕಾ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಯನ್ನ ಕೊಟ್ಟು ತಗೊಳ್ಳೋದು ನಾನು ನನ್ನ ವಯಸ್ಸಿನಲ್ಲಿ ಕಂಡಿದ್ದೀನಿ. ಏನೂ ಇಲ್ಲಾರ್ದೆ ನನ್ನ ಜನಾಂಗಕ್ಕೆ ಸಿಗ್ತದಪ್ಪ ಅಂತ ಹೇಳ್ಕಂತಂದ್ರೆ ಇದೊಂದು ಆ ಸೇವೆಯನ್ನು ಸಲ್ಲಿಸಿದ್ದಕ್ಕಾಗಿ ಇವತ್ತೇನೈತಲ್ಲ ಅವರಿಗೆ ಆ ಪ್ರಶಸ್ತಿ ಸಿಗ್ಲಾಕ ಆ, ಆಗಿದೆ ಅನ್ನುವಂತ ಈ ಸಂದರ್ಭದಲ್ಲಿ ನಾನು ಹೇಳ ರಾಜ್ಯ ಮತ್ತು ಜಿಲ್ಲಾ ತಾಲೂಕು ಪ್ರಶಸ್ತಿಗಳನ್ನು ಅವ್ರು ಪಡೆದಾರ. ಇದೇ ರಂಗದಲ್ಲಿ ಏನಪ್ಪಾ ಅಂತ ಹೇಳ್ಕಂತಂದ್ರೆ ನನಗೆ ಜನಾಂಗ ನಾನು ಅವ್ರದ್ದು ಪೇಪರ್ನಲ್ಲಿ ನೋಡಿದೆ. ನಾನು ನಾನು ಹಿಂಗೆ ದಿಂಡವಾರದವ್ರು ಸರ್ ಹಿಂಗೆ ಅಂತ ಅವ್ರಿಗೆ ಪ್ರಶಸ್ತಿ ಸಿಕ್ಕದಂದಾಗ ನನಗೆ ಭಾಳ ಖುಷಿ ಆಯ್ತು. ಸಂಬಂಧಪಟ್ಟ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಹೇಳಿದೆ, ಸನ್ಮಾನಗಳು ಹಾಕೋರು ಅವರಿಗೆ ಎಲ್ಲರೂ ಕೂಡ ಏನೈತಲ್ಲ ನನ್ನ ಜನಾಂಗದವರು.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.